ಇವತ್ತಿನ ಒಂದು ಪ್ರೆಸ್ ಮೀಟ್ ಉದ್ದೇಶ ಏನಂದ್ರೆ, ಡಾಕ್ಟರ್ BR ಅಂಬೇಡ್ಕರ್ ಯುವಕರ ಸಂಘ ಆನೇಕಲ್ನಲ್ಲಿ 2-11-2025ರಂದು 101 ನವ ಜೋಡಿಗಳ ಒಂದು ವಿವಾಹ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ರಾಜ್ಯವ್ಯಾಪ್ತಿ ಯಾವುದೇ ಒಂದು ಜಾತಿ ಧರ್ಮ ಭೇದ ಇಲ್ಲದೆ ರಾಜ್ಯವ್ಯಾಪ್ತಿ ಯಾರೇ ಒಂದು ವಧುವರರು 18 ವರ್ಷ ಯಾರು ತುಂಬಿರುತ್ತೆ, 18 ವರ್ಷ ಹುಡುಗಿಗೆ, 21 ವರ್ಷ ಹುಡುಗನಿಗೆ ಯಾರು ತುಂಬಿರುತ್ತೆ ಅವರು ಸೂಕ್ತ ದಾಖಲೆಗಳೊಂದಿಗೆ ನಮ್ಮ ಒಂದು ಸಂಖ್ಯೆಗಳಿಗೆ ಕರೆ ಮಾಡಿ ಒಂದು ನೋಂದಾಯಿಸ್ಕೊಳ್ಬೇಕಂತ ಈ ಮೂಲಕ ಹೇಳ್ತಾ ಇದ್ದೀವಿ. ಹಾಗಾಗಿ ಈ ಒಂದು ವಿವಾಹ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕಂದ್ರೆ ನಮ್ಮ ಮಾಧ್ಯಮ ಮಿತ್ರರು ಸಹ ಇದಕ್ಕೆ ಹೆಚ್ಚಿನ ಒಂದು ಪ್ರಚಾರವನ್ನು ಕೊಟ್ಟು ಪ್ರತಿಯೊಬ್ಬರಿಗೂ ತಲುಪೋ ರೀತಿಯಲ್ಲಿ ಈ ಒಂದು ಪ್ರಚಾರ ಮಾಡಬೇಕು ಅಂತ ನಾವು ತಮ್ಮಲ್ಲಿ ಕೇಳ್ಕೊಳ್ತಾ ಈ ಒಂದು
ಬೈಟ್ ಕೊಡ್ತಾ ಇದ್ದೀನಿ.
ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನಿಮ್ಮ ಒಂದು ಮೂಲಕ ನಾನು ಮೊದಲನೇ ವರ್ಷದ ಒಂದು ಸಾಮೂಹಿಕ ವಿವಾಹ ಡಾಕ್ಟರ್ BR ಅಂಬೇಡ್ಕರ್ ಯುವಕರ ಸಂಘದ ಪ್ರಥಮ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ಇದು ನಡೀತಾ ಇರೋಂಥ ಒಂದು ಕಾರ್ಯಕ್ರಮ. ಇದುವರೆಗೂ ಬೇರೆ ಬೇರೆ ರೀತಿಯ ವಿಭಿನ್ನ ರೀತಿಯಲ್ಲಿ ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊತಾ ಬಂದಿದ್ದಾರೆ. ಇದು ಮೊದಲನೇ ಹೆಜ್ಜೆಯಾಗಿ ಇವತ್ತು ಪ್ರತಿಯೊಂದು ಒಂದು ಹೆಜ್ಜೆ ಮೈಲಿಗಲ್ಲಾಗಿ ಉಳಿಯೋ ರೀತಿಯಲ್ಲಿ ಒಂದು 101 ನವ ಜೋಡಿಗಳ ಒಂದು ವಿವಾಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ರಾಜ್ಯಾಧ್ಯಕ್ಷರು ವಾರ್ಷಿಕೋತ್ಸವವನ್ನು ಮಾಡ್ತೇವೆ. ಅದ್ರ ಅಂಗವಾಗಿ 101 ಸಾಮೂಹಿಕ ವಿವಾಹವನ್ನು ಮಾಡೋಣ ಅಂತ ಅನ್ಕೊಂಡಿದ್ವಿ. ಸೊ ಗೆಸ್ಟ್ಗಳು ಇನ್ನೂ ನಾವು ಯಾವುದು ಇದು ಮಾಡಿಲ್ಲ ಸರ್. ಇವತ್ತು ವರದಿಗೋಸ್ಕರ ಕರೆದ್ಬಿಟ್ಟು ಮಾತಾಡಿ ನಾಳೆಯಿಂದ ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯಾರ್ಯಾರು ಬರ್ತಾರೆ ಅನ್ನೋದ್ರ ಆಮೇಲೆ ಮಂಜು ಅವ್ರು ಬಂದಿದ್ರು, ನಮ್ಮ ಗೋವಿಂದಣ್ಣ ಮುಖಂಡರು ಬಂದಿದ್ರು, ಮತ್ತು ನಮ್ಮ ಫ್ರೆಂಡು ವರಲಕ್ಷ್ಮಿ ಬಂದಿದ್ರು, ನಮ್ಮ ಫ್ರೆಂಡು ಭಾರತಿ ಅವ್ರು ಬಂದಿದ್ರು, ಮತ್ತು ನಮ್ಮ ಸುನೀತಾ ಬಾಯಿ ನನ್ನ ಫ್ರೆಂಡ್ಸ್ ಬಂದಿದ್ರು.
ಮೇಡಮ್, ಇವತ್ತು ಪತ್ರಿಕೆ
ಸೊ ನಾವು ಅಭಿ
ಪದಾಧಿಕಾರಿಗಳಂತ
ಪದಾಧಿಕಾರಿಗಳು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲರೂ ಸೇರಿ ಇದನ್ನ ಒಂದು ಅತಿ ಹೆಚ್ಚಿನ ಜನಸಂಖ್ಯೆ ಸೇರಿಸಿ ವಿಜೃಂಭಣೆಯಿಂದ ಸರಳವಾಗಿ ಸಾಮೂಹಿಕ ಮದುವೆ ಮಾಡೋಣ ಅಂತ ಎಲ್ಲರೂ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ನಾವೆಲ್ಲ ಮಾತಾಡಿಕೊಂಡೇ ಇಲ್ಲಿ ಫಸ್ಟ್ ವರದಿಗೋಸ್ಕರ ಕರೆದಿದ್ದೇವೆ.
ಈಗ 101
2.5ರಿಂದ 3 ಗ್ರಾಮ್ ತಾಳಿ ಕೊಡ್ತೀವಿ, ಕಾಲುಂಗುರ ಕೊಡ್ತೀವಿ, ಅವ್ರ ಬಟ್ಟೆ ವ್ಯವಸ್ಥೆ ಇದೆ, ಮತ್ತೆ ಎಲ್ಲ ಬರೋಂಥ ಜನಗಳಿಗೆ ರೂಮಿನ ವ್ಯವಸ್ಥೆ ಇದೆ. ಬರೋಂಥ ಜನಗಳಿಗೆ ಊಟ ಏನು ಮದುವೆಯಲ್ಲಿ ಏನೇನು ಕೊಡಬೇಕು ಅಂತಿದೆ ಆ ಊಟದ ವ್ಯವಸ್ಥೆ ಎಲ್ಲ ನಾವು ಅದನ್ನು ತಗೊಳಕ್ಕೆ ಹೌದು
ಎಲ್ಲರೂ ಅನುಕೂಲ
ಇದು ದಿನಾಂಕ ಯಾವತ್ತು, ಎಲ್ಲಿ?
ತಗೋತೀವಿ ಸರ್. ದಿನಾಂಕ ಬಂದು 2ನೇ ತಾರೀಕು ನವೆಂಬರ್ 11, 2025ನೇ ತಾರೀಕಂದು ಆಟದ ಮೈದಾನ ASP ಗ್ರೌಂಡಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಹೆಣ್ಣು ಮಕ್ಕಳು ಸೈಡಿ ಮಾಡ್ತಾ ಇದ್ದೀವಿ.
ಏನಿಲ್ಲ ಏನಿಲ್ಲ.
ಸೊ ಹಾಗಾಗಿ ಮಾಡ್ಕೋಬೋದು ಅಂತ.
ಡಾಕ್ಟರ್ ಬಿ ಅಂಬೇಡ್ಕರ್ ಯುವಕರ ಸಂಘದ ಗೌರವ ಅಧ್ಯಕ್ಷರು, ಕರ್ನಾಟಕ ಜೈ ಭೀಮ್ ಪಡೆದ ಅಧ್ಯಕ್ಷರು ಆಗಿರ್ತೇನೆ.
ಆಯ್ತಾಯ್ತು.
ಏನು ಈ ದಿನ ನಾವು ಪ್ರೆಸ್ ಮೀಟ್ ಮಾಡಿರೋದು ಅಂತ ಹೇಳಿದ್ರೆ, ಮಾಧ್ಯಮ ಮುಖಾಂತರ ಏನು 101 ಸಾಮೂಹಿಕ ವಿವಾಹವನ್ನು ಹಮ್ಮಿಕೊಂಡಿದ್ದೇವೆ. ಅದು ಹೆಣ್ಣು ಮಕ್ಕಳ ಒಂದು ನನ್ನ ಸ್ನೇಹಿತೆ ಆಗಿರುವಂಥ ರಾಜ್ಯ ಅಧ್ಯಕ್ಷ, ಮಹಿಳಾ ರಾಜ್ಯ ಅಧ್ಯಕ್ಷರಾಗಿರುವಂಥ ರೇಣುಕಾ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ನಾವು ಹೆಣ್ಮಕ್ಳು ಇದನ್ನು ಸೇರಿ ಮಾಡ್ತಾ ಇದ್ದೀವಿ. ದಯವಿಟ್ಟು ರಾಜ್ಯದ ಮೂಲೆಯಲ್ಲೆಲ್ಲ ಯಾರ್ಯಾರು ಬಡ ಬಗ್ಗರಿದ್ದಾರೋ ಅಂಥವ್ರು ನಮ್ಮ ತಮ್ಮ ತಕ್ಕ ದಾಖಲೆಯೊಂದಿಗೆ ಬಂದು ನಮ್ಮನ್ನು ಭೇಟಿಯಾಗಲಿಕ್ಕೆ ಈ ಮೂಲಕ ಕೇಳ್ಕೊಳ್ತೀವಿ.
ಸುನೀತಾ ಬಾಯಿ ಮಾತಾಡ್ತಾ ಇದ್ದೀನಿ.
ಏನು ಈ ಒಂದು ಇದರಲ್ಲಿ ಆನೇಕಲ್ಲಲ್ಲಿ ಡಾಕ್ಟರ್ BR Ambedkar ಯುವಕರ ಸಂಘ ರಾಜ್ಯ ಸಮಿತಿಯಿಂದ ಮಹಿಳಾ ಅಧ್ಯಕ್ಷರಾದ ರೇಣುಕಾ ವಿ ಬೊಮ್ಮಸಂದ್ರರವರ ನೇತೃತ್ವದಲ್ಲಿ ಸುಮಾರು ನಮ್ಮ ಮಂಜಣ್ಣ ಆಗಿರ್ಬೋದು, ಒಂದು 101 ನವಳ ಬಂದಿ ಪಿ ಆಟದ ಮೈದಾನ 25ರಂದು.
ನಾನು ಆಮೇಲೆ ಮಾತಾಡ್ತೀನಿ ಇರು ಬಂದಾಗ.
ಇದು ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕ್ತಾರೆ. ದಯಮಾಡಿ ಎಲ್ಲರೂ ಕೂಡ ನಿಮ್ಮ ಒಂದು ಏನ್ ಫೋಟೋ, ಆಧಾರ್ ಕಾರ್ಡ್, ದಾಖಲಾತಿಗಳನ್ನ ತಗೊಂಡು ಅಂತ ಹೇಳಿ.